ಪ್ರಮುಖ ಚುನಾವಣಾ ಸಮೀಕ್ಷಾ ಸಂಸ್ಥೆ ಲೋಕ್ಪೋಲ್ ಪಶ್ಚಿಮ ಬಂಗಾಳಕ್ಕೆ ಸಂಬಂಧಪಟ್ಟ ಹಾಗೆ ತನ್ನ ಚುನಾವಣಾ ಪೂರ್ವ ಸಮೀಕ್ಷೆಯನ್ನು, ಲೋಕಸಭಾ ಚುನಾವಣಾ ಪೂರ್ವ ಸಮೀಕ್ಷೆಯನ್ನು ಪ್ರಕಟಿಸಿದೆ. ಈ ಸಮೀಕ್ಷೆಯಲ್ಲೂ ಕೂಡ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಗೆ ಈ ಬಾರಿ ಕಳೆದ ಬಾರಿಗೆ ಹೋಲಿಸಿದ್ರೆ ಹಿನ್ನಡೆ ಆಗತ್ತೆ ಎನ್ನುವಂತ ಅಂಶವನ್ನ ಈ ಸಮೀಕ್ಷೆ ಹೇಳಿರುವಂಥದ್ದು. ಏನು ಕಾರಣ? ಒಂದು, ಪಶ್ಚಿಮ ಬಂಗಾಳದಲ್ಲಿ ಕಳೆದ ಬಾರಿ ಗೆದ್ದಷ್ಟು ಸೀಟುಗಳನ್ನ ಈ ಬಾರಿ ಬಿಜೆಪಿ ಗೆಲ್ಲಲ್ಲ, ಪಾಯಿಂಟ್ ನಂಬರ್ 1. ಎರಡನೆಯ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ತೃಣಮೂಲ ಕಾಂಗ್ರೆಸ್ ಈ ಬಾರಿ ತನ್ನ ಸೀಟುಗಳನ್ನ ಹೆಚ್ಚಿಸಿಕೊಳ್ಳಲಿದೆ ಪಶ್ಚಿಮ ಬಂಗಾಳದಲ್ಲಿ. ತೃಣಮೂಲ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇರ್ತಕ್ಕಂಥ ಆಡಳಿತ ವಿರೋಧಿ ಮತಗಳ ದೊಡ್ಡ ಪಾಲು ಬಿಜೆಪಿಯ ಪಾಲಾಗ್ತಾ ಇದೆ. At the same time Congress ಮತ್ತು ಎಡಪಕ್ಷಗಳ ಮೈತ್ರಿಕೂಟ ಏನಿದೆ ಅದು ಕೂಡ TMC ವಿರುದ್ಧದ ಆಡಳಿತ ವಿರೋಧಿ ಮತಗಳನ್ನ ತನ್ನತ್ತ ಸೆಳೆದುಕೊಳ್ಳಿಕ್ಕೆ ಸಫಲ ಆಗಿವೆ. ಇನ್ನು CAA ಜಾರಿ ಮಾಡಿದ್ರು. ಎಲೆಕ್ಷನ್ ಘೋಷಣೆಗೂ ಕೆಲವೇ ದಿನ ಮೊದಲು CAA ಜಾರಿ ಮಾಡಿದ್ರು. ಆ ಮುಖಾಂತರ ಚುನಾವಣಾ ಲಾಭವನ್ನ ಪಡೀಲಿಕ್ಕೆ BJP, it's CAA is not issue ನಾವು ಇನ್ the ground. CAA ಜಾರಿ ಮುಖಾಂತರ ನಾಮಶೂದ್ರ ಮತ್ತು ರಾಜವಂಶಿ ಸಮುದಾಯದ ಮತಗಳನ್ನು ಸೆಳೆಯುವಂತಹ ಬಿಜೆಪಿಯ ಪ್ರಯತ್ನ ವಿಫಲ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಆ ರೂಲ್ಸ್ ಇಂಪ್ಲಿಮೆಂಟ್, ಆಕ್ಟ್ ಇಂಪ್ಲಿಮೆಂಟ್ ಮಾಡಿದ ಬಳಿಕ ಸಿಟಿಜನ್ಶಿಪ್ಗಾಗಿ ಕೊಡಬೇಕಾಗಿರುವಂತಹ ಡಾಕ್ಯುಮೆಂಟ್ಗಳ ಪಟ್ಟಿಯ ದೊಡ್ಡದಿದೆ. ಸೊ ಆ ಡಾಕ್ಯುಮೆಂಟ್ಗಳನ್ನ ಆ ಸಮುದಾಯಗಳಿಗೆ ಸಬ್ಮಿಟ್ ಮಾಡಕ್ ಆಗ್ತಾ ಇಲ್ಲ. ಸೊ ಅದು ಬಿಜೆಪಿಗೆ ಮುಳುವಾಗ್ತಾ ಇದೆ. CAA ಜಾರಿಯಿಂದ ಜನರಿಗೆ ತೊಂದರೆ ಆಗುತ್ತೆ ಪಶ್ಚಿಮ ಬಂಗಾಳದಲ್ಲಿ ಎನ್ನುವಂತ ಅಂಶವನ್ನ mamata banerjee ತುಂಬಾ ಅಗ್ರೆಸಿವ್ ಲೆವೆಲ್ ಅಲ್ಲಿ ಅದನ್ನ ಪ್ರೊಜೆಕ್ಟ್ ಮಾಡ್ತಾ ಇರೋದ್ರಿಂದಾಗಿ ಬಿಜೆಪಿಗೆ CAA ಲಾಭ ಆಗ್ತಾ ಇಲ್ಲ. CAA ಜಾರಿಯ ಕಾರಣದಿಂದ ಪಶ್ಚಿಮ ಬಂಗಾಳದ ದಕ್ಷಿಣ ಭಾಗದಲ್ಲಿ ಮುಸಲ್ಮಾನ ಮತದಾರರು TMC ಅತ್ತ, ಮಾಲ್ಡಾ ಮತ್ತೆ ಉತ್ತರ ದಿನಾಜ್ಪುರ್ನಲ್ಲಿ ಕಾಂಗ್ರೆಸ್ನತ್ತ ವಾಲಿದ್ದಾರೆ ಎನ್ನುವಂತ ಅಂಶವನ್ನ ಈ ಸಮೀಕ್ಷೆ ಹೇಳಿದೆ. ಪಶ್ಚಿಮ ಬಂಗಾಳದಲ್ಲಿ ಈ ಬಾರಿಯ ಚುನಾವಣಾ ಇಶ್ಯೂಗಳಲ್ಲಿ ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ ಸಂದೇಶ್ ಖಾಲಿ ಘಟನೆ. ಬಟ್ ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆ ಹೇಳ್ತಿರುವ ಪ್ರಕಾರ ಈ ಘಟನೆಯನ್ನ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ, ಪೊಲಿಟಿಕಲಿ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ವಿಫಲವಾಗಿದೆ ಎನ್ನುವಂತ ಅಂಶವನ್ನ ಹೇಳ್ತಾ ಇದೆ, because of TMCಯ ಕೌಂಟರ್ ನೆರೇಟಿವ್ ಕಾರಣದಿಂದ.
ಅಂದ್ರೆ ಸಂದೇಶ್ ಖಾಲಿ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದಂತಹ TMC ಮುಖಂಡ ಶೇಖ್ ಶಾಜಹಾನ್, ಆತನ ವಿರುದ್ಧ mamata banerjee ಅವರು ಪಕ್ಷದ ವರಿಷ್ಠೆಯಾಗಿ ಯಾವುದೇ ಒಂದು ಕ್ರಮವನ್ನ, ಕಟುವಾದ ಕ್ರಮವನ್ನ ಕೈಗೊಂಡಿಲ್ಲ ಅನ್ನುವಂತಹ ಆರೋಪವನ್ನ ಇದೀಗ ಗ್ರೌಂಡ್ ನಲ್ಲಿ ಸೆಟ್ ಮಾಡಿದೆ ಪ್ರತಿಪಕ್ಷ ಬಿಜೆಪಿ. ಯಾಕಂದ್ರೆ ಆತನ ವಿರುದ್ಧ ಸಾಕಷ್ಟು ಜನ ಮಹಿಳೆಯರು ಮುಂದೆ ಬಂದು ತಮ್ಮ ಮೇಲೆ ಲೈಂಗಿಕ ದೌರ್ಜನ್ಯವಾಗಿದೆ, ಹಾಗೆ ಆತ ನಮ್ಮ ಭೂ ಕಬಳಿಕೆಯನ್ನ ಮಾಡಿದ್ದಾನೆ ಎನ್ನುವಂತಹ ಆರೋಪವನ್ನ ಮಾಡಿದ್ರು ಕೂಡ mamata banerjee ಅವರು ಸ್ವಿಫ್ಟ್ ಆಕ್ಷನ್ಸ್ ಅನ್ನ ತಗೊಂಡಿರ್ಲಿಲ್ಲ ಅವರ ಮೇಲೆ. ಅಲ್ಲದೆ ಇದೊಂದು ನ್ಯಾಷನಲ್ ಇಶ್ಯೂ ಆಗಿತ್ತು ಆ ವೇಳೆಗಾಗ್ಲೇ, ಆದ್ರೂ ಕೂಡ mamata banerjee ಅವರು ಆತನ ರಕ್ಷಣೆಗೆ ನಿಂತಿದ್ರು. ಘಟನೆ ನಡೆದು ಅಂದ್ರೆ ಆತನ ಮೇಲೆ FIR ಆಗಿ 55 ದಿನಗಳು ಕಳೆದ್ರು ಕೂಡ ಆತನ ಬಂಧನವಾಗಿಲ್ಲ. mamata banerjee ಅವರೇ ಆತನ ಬೆನ್ನಿಗೆ ನಿಂತಿದ್ರು, ಪ್ರೊಟೆಕ್ಟ್ ಮಾಡಿದ್ರು ಎನ್ನುವಂತಹ ಆರೋಪವನ್ನ ಕೂಡ ಪ್ರತಿಪಕ್ಷ ಮಾಡಿದ್ವು. ಸೊ ಇದು TMCಗೆ ತಲೆನೋವಾಗಿ ಪರಿಣಮಿಸಿದ್ರೆ, ಮತ್ತೊಂದ್ ಕಡೆ ಬಿಜೆಪಿ, ಪ್ರತಿಪಕ್ಷ ಬಿಜೆಪಿಗೆ ಇದು ರಾಜಕೀಯ ವಿಚಾರ. ಸೊ ಎಲ್ಲ ಅಂಶಗಳನ್ನ ಆಧಾರವಾಗಿಟ್ಟುಕೊಂಡು ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆಯನ್ನ ಮಾಡಿರುವಂತದ್ದು. ಈ ಸಮೀಕ್ಷೆಯ ಪ್ರಕಾರ ಈ ಬಾರಿ ಯಾವ ಯಾವ ಪಕ್ಷಗಳು ಪಶ್ಚಿಮ ಬಂಗಾಳದಲ್ಲಿ ಎಷ್ಟೆಷ್ಟು ಸೀಟುಗಳನ್ನ ಪಡೆದುಕೊಳ್ಳುತ್ತೆ ಎನ್ನುವಂತಹ ಲೆಕ್ಕವನ್ನು ಕೂಡ ಮುಂದಿಟ್ಟಿದೆ. ಟಿಎಂಸಿ ಪಕ್ಷ 26ರಿಂದ 28 ಸೀಟುಗಳನ್ನ ಗೆಲ್ಲಬಹುದು ಎನ್ನುವಂತಹ ಅಂದಾಜನ್ನ ಮಾಡಿದೆ ಈ ಸಮೀಕ್ಷೆ. ಬಿಜೆಪಿ 11ರಿಂದ 13 ಸೀಟ್ಗಳನ್ನ ಗೆಲ್ಲುವಂತಹ ಪ್ರೆಡಿಕ್ಷನ್ ಅನ್ನ ಮಾಡಿದೆ. ಹಾಗೆ ಕಾಂಗ್ರೆಸ್ 2ರಿಂದ 4 ಸೀಟುಗಳನ್ನ ಗೆಲ್ಲುವಂತಹ ಸಾಧ್ಯತೆ ಇದೆ ಎನ್ನುವಂತಹ ಅಂಶವನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. 2019ರ ಲೋಕಸಭೆ ಚುನಾವಣೆಯಲ್ಲಿ ಪಶ್ಚಿಮ ಬಂಗಾಳದ ಒಟ್ಟು 42 ಲೋಕಸಭಾ ಕ್ಷೇತ್ರಗಳೇನಿದಾವೆ, ಇದರಲ್ಲಿ ಟಿಎಂಸಿ 22 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು, ಬಿಜೆಪಿ 18 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು, ಹಾಗೆ ಕಾಂಗ್ರೆಸ್ ಕೇವಲ 2 ಸ್ಥಾನಗಳನ್ನ ಗೆದ್ಕೊಂಡಿತ್ತು. ಆದ್ರೆ ಇದೀಗ ಈ ಸಮೀಕ್ಷೆ ವರದಿಯನ್ನ ನೋಡಿದಂತಹ ಸಂದರ್ಭದಲ್ಲಿ ಬಿಜೆಪಿ 18 ಸೀಟ್ಗಳನ್ನ ಏನ್ ಗೆದ್ಕೊಂಡಿತ್ತು ಕಳೆದ ಬಾರಿ ಚುನಾವಣೆಯಲ್ಲಿ, ಈ ಬಾರಿ ಅದು 13ಕ್ಕೆ ಬಂದು ನಿಂತಿದೆ. ಅಲ್ಲಿಗೆ 5ರಿಂದ 6 ಕ್ಷೇತ್ರವನ್ನ ಈ ಬಾರಿ ಬಿಜೆಪಿ ಮಿಸ್ ಮಾಡ್ಕೊಳ್ತಾ ಇದೆ ಪಶ್ಚಿಮ ಬಂಗಾಳದಲ್ಲಿ. ಸೊ ಬಿಜೆಪಿಗೆ ಆಗಬಹುದಾದಂತಹ ನಷ್ಟ ಈ ಬಾರಿ ಟಿಎಂಸಿಗೆ ಪ್ಲಸ್ ಪಾಯಿಂಟ್ ಆಗಿ ಪರಿಣಮಿಸುತ್ತೆ ಎನ್ನುವಂತಹ ಅಂದಾಜನ್ನು ಕೂಡ ಈ ಸಮೀಕ್ಷೆ ಮಾಡಿದೆ.
ಇಲ್ಲಿ ಒಂದು ಅಂಶವನ್ನ ಲತಾ ಗಮನಿಸಬೇಕು. ಕೆಲವರಿಗೆ ಅಚ್ಚರಿ ಆಗ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಆಂಟಿ ಇನ್ಕಂಬೆನ್ಸಿ ಅಥವಾ ಆಡಳಿತ ವಿರೋಧಿ ಮತಗಳು ಒಂದ್ ಕಡೆ ಬಿಜೆಪಿ ಕಡೆಗೂ ಹೋಗ್ತಾ ಇದೆ, ಒಂದ್ ಕಡೆ TMC left ಮತ್ತೆ ಕಾಂಗ್ರೆಸ್ ಮೈತ್ರಿಕೂಟದ ಕಡೆಗೂ ಹೋಗ್ತಾ ಇದೆ ಅಂತ ಹೇಳಿ. ಇದು ಯಾವ ಲೆಕ್ಕ ಅಂತ ಇನ್ ಕೇಸ್ ಇದ್ರೆ, ಪಶ್ಚಿಮ ಬಂಗಾಳದಲ್ಲಿ TMC ಬಯಸ್ತಾ ಇರುವಂತದ್ದು ಆಕ್ಚುಲಿ ಸದ್ಯದ ಸನ್ನಿವೇಶದಲ್ಲಿ the emergence of left ಮತ್ತೆ ಕಾಂಗ್ರೆಸ್. ಕಾರಣ ಏನು ಅಂತ ಹೇಳಿದ್ರೆ, ಎಷ್ಟು ಕಾಂಗ್ರೆಸ್ ಮತ್ತೆ ಎಡಪಕ್ಷಗಳ ಮೈತ್ರಿಕೂಟ ಓಟನ್ನ, ಆಂಟಿ ಇನ್ಕಂಬೆನ್ಸಿ ಓಟನ್ನ ಎಷ್ಟು ಸೆಳೀತವೋ ಅಷ್ಟು TMCಗೆ ಒಳ್ಳೇದು. ಕಾರಣ ಏನು ಅಂತ ಹೇಳಿದ್ರೆ, ಬಹುತೇಕ ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು TMCಯ ನಡುವೆ ಫೈಟ್ ಇದ್ದಂತಹ ಸಂದರ್ಭದಲ್ಲಿ TMC ವಿರುದ್ಧದ ಮತಗಳನ್ನ ಎಡಪಕ್ಷ ಮತ್ತು ಕಾಂಗ್ರೆಸ್ ತಿಂದ್ರೆ ಬಿಜೆಪಿಯ ಗೆಲುವಿನ ಸಾಧ್ಯತೆ ಕಮ್ಮಿ ಆಗ್ತಾ ಹೋಗುತ್ತೆ, TMCಯ ಗೆಲುವಿನ ಸಾಧ್ಯತೆ ಜಾಸ್ತಿ ಆಗುತ್ತಾ ಹೋಗುತ್ತೆ. ಅದು TMC ಬಯಸ್ತಾ ಇರುವಂತದ್ದು ಅದನ್ನೇ ಆಕ್ಚುಲಿ ಪಶ್ಚಿಮ ಬಂಗಾಳದಲ್ಲಿ. ಹಾಗಾಗಿ ವೋಟ್, ಆಂಟಿ ಇನ್ಕಂಬೆನ್ಸಿ ವೋಟ್ ಅನ್ನ ಯಾವ ಪಕ್ಷ ಬಿಜೆಪಿ ಎಷ್ಟು ತೆಗೆದುಕೊಳ್ಳುತ್ತೆ ಮತ್ತೆ ಎಡಪಕ್ಷ ಮತ್ತು ಕಾಂಗ್ರೆಸ್ ಮೈತ್ರಿಕೂಟ ಎಷ್ಟು ತೆಗೆದುಕೊಳ್ಳುತ್ತೆ ಎನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್. ಅದು ಅಂತಿಮವಾಗಿ ಪೋಲ್ ರಿಸಲ್ಟ್ ಏನಿದೆ ಅದರ ಮೇಲೆ ಪರಿಣಾಮವನ್ನ ಬೀರುತ್ತೆ.